ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada. ನಾನು ನಾಗೇಂದ್ರ ಬಾಬು. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ. ಡಿ ಗ್ರೂಪ್ ನೌಕರ ಕುಮಾರ್ಗೆ heart attack ಸಂಭವಿಸಿರೋದು. ಚನ್ನರಾಯಪಟ್ಟಣದ ನುಗ್ಗೇಹಳ್ಳಿ ನಿವಾಸಿ ಆಗಿರುವಂತಹ ವ್ಯಕ್ತಿ ರಾತ್ರಿ ಮನೆಯಲ್ಲಿ ಮಲಗಿದ್ದಾಗ ಎದೆ ನೋವು ಕಾಣಿಸಿಕೊಂಡಿದೆ. ಎದೆ ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಕುಮಾರ್ ಚಿಕಿತ್ಸೆ ಫಲಿಸದೆ ಕೊನೆಯುಸಿರೆಳೆದಿದ್ದಾರೆ. ಹಾಸನದಲ್ಲಿ ಒಂದೇ ದಿನ ಹೃದಯಾಘಾತಕ್ಕೆ ನಾಲ್ವರು ಬಲಿಯಾಗಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ನಾಲ್ವರಿಗೆ heart attack ಆಗಿದೆ. ಪ್ರೊಫೆಸರ್ ಮುತ್ತಯ್ಯ, ಮಂಜುನಾಥ್, ಗೃಹಿಣಿ ಲೇಪಾಕ್ಷಿ, ಡಿ ಗ್ರೂಪ್ ನೌಕರ ಕುಮಾರ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ನೋಡಿ, ಇವರು ಮೂರು ಜನ ಇವತ್ತು ಹೃದಯಾಘಾತದಿಂದ ಮೃತಪಟ್ಟಂಥವರು. ಕುಮಾರ್ ಡಿ ಗ್ರೂಪ್ ನೌಕರ, ಗೃಹಿಣಿ ಲೇಪಾಕ್ಷಿ, ಮತ್ತೊಬ್ಬರು ಮುತ್ತಯ್ಯ. ಈ ಮೂವರು ಕೂಡ ಇವತ್ತು ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. ಅಲ್ಲಿಗೆ ಹಾಸನದಲ್ಲಿ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರೋ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಇನ್ನು ಹಾಸನದಲ್ಲಿ ಹೃದಯಾಘಾತದಿಂದ ಸರಣಿ ಸಾವಾಗ್ತಾ ಇರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹಾರ್ಟ್ ಅಟ್ಯಾಕ್ನಿಂದ ನಾಲ್ವರು ಸಾವಿಗೀಡಾಗಿದ್ದಾರೆ. ಈ ಹೃದಯಾಘಾತದ ಬಗ್ಗೆ ಅಧ್ಯಯನಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಆರೋಗ್ಯ ಇಲಾಖೆಯಿಂದ ಟೆಕ್ನಿಕಲ್ ಕಮಿಟಿ ರಚನೆ ಮಾಡಿ ಅವರ ಮೂಲಕ ತನಿಖೆಯನ್ನು ನಡೆಸೋದಕ್ಕೆ ಮುಂದಾಗ್ತಾ ಇದೆ. ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ನೇತೃತ್ವದ ತಂಡ, ಹರ್ಷಗುಪ್ತಾ ಅವರ ನೇತೃತ್ವದ ತಂಡ, 10 ಜನ ಇರ್ತಾರೆ ತಜ್ಞರು. ಆ ತಂಡದಲ್ಲಿ ಆ ಸಮಿತಿ ರಚನೆಯನ್ನ ಮಾಡಲಾಗಿದೆ. ಹಾಸನದ ಹೃದಯಾಘಾತದ ಬಗ್ಗೆ ಸಮಿತಿ ಅಧ್ಯಯನ ನಡೆಸುತ್ತೆ, ಸರ್ಕಾರಕ್ಕೆ ವರದಿ ಕೊಡಲಿರುವಂತಹ ತಜ್ಞರ ತಂಡ. ನೋಡಿ, ಹಾಸನದಲ್ಲಿ ಪ್ರತಿನಿತ್ಯವೂ ಕೂಡ ಈ ಹಾರ್ಟ್ ಅಟ್ಯಾಕ್ನಿಂದ ಮೃತಪಡ್ತಿದ್ದಾರೆ. ಹೀಗಾಗಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು ಈಗ ಒಂದು ತಂಡವನ್ನ, ಸಮಿತಿ ತಂಡವನ್ನ ರಚನೆ ಮಾಡಿದ್ದಾರೆ. ಆ ತಂಡ ಅಧ್ಯಯನವನ್ನ ಮಾಡುತ್ತೆ. ಅಧ್ಯಯನವನ್ನ ಮಾಡಿ ವರದಿಯನ್ನ ಸಲ್ಲಿಸಲಿದೆ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪ್ತಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪ್ತಿ, ಈಗ ಈ ಒಂದು ತಂಡವನ್ನ ರಚನೆ ಮಾಡಿದ್ದಾರೆ, ಯಾವ ರೀತಿಯಾಗಿ ಅಧ್ಯಯನ ನಡೆಸುತ್ತೆ, ಎಷ್ಟು ದಿನದ ಒಳಗೆ ವರದಿಯನ್ನ ಕೊಡುತ್ತೆ?
ನಾಗೇಂದ್ರ ಬಾಬು, ಪ್ರಮುಖವಾಗಿ ಈ Hassan ಜಿಲ್ಲೆಯಲ್ಲಿ ಮೇಲಿಂದ ಮೇಲೆ ಹೃದಯಾಘಾತದ ಪ್ರಕರಣಗಳು ಆಗ್ತಿರುವಂತಹ ಬೆನ್ನಲ್ಲೇ ಸರ್ಕಾರ ಕಡೆಗೂ ಎಚ್ಚೆತ್ಕೊಂಡಿದೆ. ಈ ಮುಂಚೆ ಓವರ್ ಆಲ್ ಸ್ಟೇಟ್ ನಲ್ಲಿ ಒಂದು ಸ್ಟಡಿಯನ್ನ ಮಾಡಿ ಅಂತ ಹೇಳಿ ಜಯದೇವ ಆಸ್ಪತ್ರೆಗೆ ಈ ಒಂದು ಸಮಿತಿಯನ್ನ ರಚನೆ ಮಾಡಿ ವರದಿಯನ್ನ ಕೊಡಬೇಕು ಅಂತ ಹೇಳಿತ್ತು. ಅದು ಇವತ್ತು ಅಥವಾ ನಾಳೆ ಬರುವಂತಹ ಸಾಧ್ಯತೆ ಇದೆ. ಇದರ ಬೆನ್ನಲ್ಲೇ ಹಾಸನದಲ್ಲಿ ಸಾಕಷ್ಟು ಹೃದಯಾಘಾತದ ಪ್ರಕರಣಗಳು ಆದಂತಹ ಬೆನ್ನಲ್ಲೇ ಪ್ರಧಾನ ಕಾರ್ಯದರ್ಶಿ ಆರೋಗ್ಯ ಇಲಾಖೆಯ ಹರ್ಷಗುಪ್ತ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ಮಾಡೋ ಮೂಲಕ ಪರ್ಟಿಕ್ಯುಲರ್ ಹಾಸನದಲ್ಲಿ ಯಾಕೆ ಈ ರೀತಿಯಾಗಿ ಪ್ರಕರಣಗಳು ಕಾಣಿಸ್ಕೊಳ್ತಾ ಇದೆ, ಏನ್ ಕಾರಣ ಅಂತ ಹೇಳಿ ಒಂದು ರಿಪೋರ್ಟ್ ನ ರೆಡಿ ಮಾಡಿ ಅಂತ ಹೇಳಿದೆ. ಹೀಗಾಗಿ ಹರ್ಷಗುಪ್ತ ನೇತೃತ್ವದಲ್ಲಿ ಸಮಿತಿ ಕೂಡ ರಚನೆ ಆಗಿದೆ. ಸಮಿತಿಯ ಸದಸ್ಯರು ಪ್ರಮುಖವಾಗಿ ವೈದ್ಯರಿರ್ತಾರೆ. ಇವರು ಹಾಸನಕ್ಕೆ ಭೇಟಿಯನ್ನ ಕೊಡೋ ಮೂಲಕ ಆಸ್ಪತ್ರೆಯಲ್ಲಾದಂತಹ ಕೇಸ್ ಸ್ಟಡಿಗಳನ್ನ ತಗೊಂಡು ಅದರ ಮೇಲೆ ಸ್ಟಡಿ ನಡೆಸಿ ಏನ್ ಕಾರಣ ಆಗಿದೆ ಈ ಡೆತ್ತಿಗೆ ಅಂತ ಹೇಳಿ ಕಾರಣವನ್ನ ಹುಡುಕ್ತಾರೆ. ಅಂದ್ರೆ ಪ್ರಮುಖವಾಗಿ ಸರ್ಕಾರ ಕೇಳಿದೆ, ಕೋವಿಡ್ ನಂತರ ಏನಾದ್ರೂ ಸಾಕಷ್ಟು ಹೃದಯಾಘಾತದ ಪ್ರಕರಣಗಳು ಕಾಣಿಸ್ಕೊಳ್ತಾ ಇದೆಯಾ, ಅಥವಾ ಲಸಿಕೆ ತಗೊಂಡ ನಂತರ ಏನಾದ್ರೂ ಪ್ರಕರಣಗಳು ಹೆಚ್ಚಾಗ್ತಾ ಇದೆಯಾ, ಅಥವಾ ಕೋವಿಡ್ಗೂ ಇದಕ್ಕೂ ಸಂಬಂಧ ಇಲ್ವಾ, ಲೈಫ್ ಸ್ಟೈಲು ಅಥವಾ ಧೂಮಪಾನ, ಮದ್ಯಪಾನ, ಸ್ಟ್ರೆಸ್ಸು ಈ ರೀತಿಯ ಕಾರಣಗಳಿಂದ ಏನಾದ್ರೂ ಹೃದಯಾಘಾತ ಆಗ್ತಾ ಇದೆಯಾ, ಜೊತೆಗೆ ಕಿರಿಯರಲ್ಲಿ ಯಾಕೆ ಇತ್ತೀಚೆಗೆ ಹೃದಯಾಘಾತ ಆಗ್ತಾ ಇದೆ, ಎಲ್ಲದರ ಒಂದು ವರದಿಯನ್ನ ಕೂಡ ತಗೊಳ್ಳಿ ಅಂತ ಹೇಳಿ ಈಗಾಗ್ಲೇ ಕೇಳಿರುವಂತದ್ದು. ಹೀಗಾಗಿ ಹರ್ಷಗುಪ್ತ ನೇತೃತ್ವ ಈಗಾಗ್ಲೇ ಅಲರ್ಟ್ ಆಗಿದೆ. ಇನ್ನೇನು ಸ್ಟಡಿಯನ್ನ ಕೂಡ ಕೈಗೊಳ್ಳಿಕ್ಕಿದೆ. ಪ್ರಾಬ್ಲಿ ಇನ್ನೊಂದು 2-3 ವಾರಗಳಲ್ಲಿ ವರದಿಯನ್ನ ಸಲ್ಲಿಕೆ ಮಾಡಿ ಏನು ಕಾರಣ ಆಗ್ತಾ ಇದೆ ಇತ್ತೀಚಿನ ಹೃದಯಾಘಾತ ಇಷ್ಟು ದೊಡ್ಡ ಮಟ್ಟದಲ್ಲಿ ಏರಿಕೆ ಆಗೋದಕ್ಕೆ ಅನ್ನೋ ಒಂದು ರಿಪೋರ್ಟ್ ನ ಸಲ್ಲಿಕೆ ಮಾಡುವಂತಹ ಸಾಧ್ಯತೆ ಇದೆ. ನಾಗೇಂದ್ರ ಬಾಬು.
ಓಕೆ, ಈಗ ದೀಪ್ತಿ, ಈಗ ಪ್ರಮುಖವಾಗಿ ನಿರಂತರವಾಗಿ ಅಂದ್ರೆ ಪ್ರತಿನಿತ್ಯವೂ ಕೂಡ heart attack ಸಂಭವಿಸ್ತಾ ಇರೋದು, ಅದರಲ್ಲೂ ಹಾಸನದಲ್ಲೇ ಸಂಭವಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ತಂಡ ಯಾವ ರೀತಿಗೆ ಅಧ್ಯಯನ ನಡೆಸುತ್ತೆ ಅನ್ನೋ ಮಾಹಿತಿಯನ್ನ ಕೊಟ್ರಿ. ಜೊತೆಗೆ ಈಗ ಆರೋಗ್ಯ ಇಲಾಖೆ ತಕ್ಷಣಕ್ಕೆ ಒಂದು ಅಲರ್ಟ್ ಆಗುವಂತ ಕೆಲಸವನ್ನ ಮಾಡಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಏನ್ ಮಾಡಬಹುದು?
ಅಂದ್ರೆ ಪ್ರಮುಖವಾಗಿ ಆರೋಗ್ಯ ಇಲಾಖೆ ತನ್ನ ಎಲ್ಲಾ ರಾಜ್ಯ ಮತ್ತೆ ಜಿಲ್ಲಾ ತಾಲೂಕು ಆಸ್ಪತ್ರೆಗಳ DHOಗಳ ಮೀಟಿಂಗ್ ನ ಕರೆಯುವಂತಹ ಸಾಧ್ಯತೆ ಇದೆ. ಆ ಆಸ್ಪತ್ರೆಗಳಲ್ಲಿ ಬರುವಂತಹ ಎಸ್ಪೆಷಲಿ heart attack ಕೇಸ್ಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ, ಯಾವ ಏಜ್ ಗ್ರೂಪ್ ನಲ್ಲಿ ಈ ಹಾರ್ಟ್ ಅಟ್ಯಾಕ್ಗಳು ಸಂಭವಿಸ್ತಾ ಇದೆ ಅನ್ನೋದನ್ನ ನೋಡ್ಕೊಳ್ಳಿ. ನಂತರ ಇದಕ್ಕೆ ಕಾರಣ ಏನಾಗಿದೆ, ಫ್ಯಾಮಿಲಿ ಹಿಸ್ಟ್ರಿ ಏನಾದ್ರೂ ಇದೆಯಾ, ಅದರ ಬಗ್ಗೆ ಕೂಡ ಕಾರಣಗಳನ್ನ ತಿಳ್ಕೊಳ್ಳಿ ಅಂತ ಹೇಳಿ ಎಚ್ಚರಿಸುವಂತಹ ಕೆಲಸವನ್ನ ಮಾಡುವಂತಹ ಸಾಧ್ಯತೆ ಇದೆ. bengaluru ಇನಲ್ಲಿ 5ಕ್ಕೂ ಹೆಚ್ಚು ಪ್ರಮುಖ ಆಸ್ಪತ್ರೆಗಳಿದೆ. ಅಲ್ಲೂ ಕೂಡ ನೀವು ಹೇಗೆ ಕೋವಿಡ್ ಸಮಯದಲ್ಲಿ ಅಥವಾ ಈ ಡೆಂಗಿ ಸಮಯದಲ್ಲಿ ಈ ರೀತಿಯ ಕೇಸ್ಗಳನ್ನ ಮಾಡ್ತಾ ಇದ್ರೆ, ಈಗ ಹೃದಯಾಘಾತದ ವಿಚಾರದಲ್ಲೂ ಕೂಡ ಕೇಸ್ಗಳನ್ನ ತಗೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳಿ ಎಚ್ಚರಿಸುವಂತಹ ಸಾಧ್ಯತೆ ಇದೆ. ಪ್ರಾಬ್ಲಿ ಆರೋಗ್ಯ ಇಲಾಖೆ, ಆರೋಗ್ಯ ಸಚಿವರು ತನ್ನ ಎಲ್ಲಾ DHOಗಳ ಜೊತೆಗೆ ಇಲಾಖೆಯ ಪ್ರಮುಖ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿ ಒಂದು ತೀರ್ಮಾನಕ್ಕೆ ಬರುವಂತೆ ಕಾಣಿಸ್ತಾ ಇದೆ. ಆದ್ರೆ ಮತ್ತೊಂದ್ ಕಡೆ ಜಯದೇವ ಮತ್ತೆ ನಿಮ್ಹಾನ್ಸ್ ಆಸ್ಪತ್ರೆಯ ಕೂಡ ಈ ವರದಿಯನ್ನ ಈಗಾಗಲೇ ರೆಡಿ ಮಾಡ್ಕೊಂಡಿದೆ. ಅದು ಕೂಡ ಈಗ ಸದ್ಯದಲ್ಲೇ ಬರೋಕ್ಕಿದೆ. ಸೊ ಎರಡೂ ರೀತಿಯ ಸಮಿತಿಯ ವರದಿಯನ್ನ ಮುಂದಿಟ್ಕೊಂಡು ಯಾವ ರೀತಿಯ ಕ್ರಮಗಳನ್ನ ತಗೊಳ್ಬೋದು ಅಂತ ಹೇಳಿ, ಪ್ರಮುಖವಾಗಿ CPR training ಎಲ್ಲೂ ಕೂಡ ಇಲ್ಲ. ಬೇರೆ ಬೇರೆ ಅಂದ್ರೆ ವಿದೇಶದಲ್ಲಿ ಇದು ತುಂಬಾ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ. ಅಲ್ಲಿ ಶಾಲಾ ಮಟ್ಟದಲ್ಲೇ CPR training ಅನ್ನ ಮಕ್ಕಳಿಗೆ ಹೇಳ್ಕೊಡ್ಲಾಗುತ್ತೆ. ಜೊತೆಗೆ ಆಸ್ಪತ್ರೆ, ಬಸ್ ಸ್ಟಾಪ್ಗಳಲ್ಲಿ CPR training, ಜೊತೆಗೆ ಅಲ್ಲಿಗೆ ಬೇಕಾದಂತಹ ಕೆಲವೊಂದು ಮೆಷಿನ್ಗಳನ್ನ ಇಡ್ಲಾಗುತ್ತೆ. ಇದರಿಂದ ತಕ್ಷಣಕ್ಕೆ ಯಾರಿಗಾದ್ರೂ ಹೃದಯಾಘಾತ ಆದಂತಹ ಸಂದರ್ಭದಲ್ಲಿ ತಪ್ಪಿಸುವಂತಹ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ಆಲೋಚನೆ ಮಾಡುವಂತಹ ಸಾಧ್ಯತೆ ಇದೆ. ಪ್ರಮುಖವಾಗಿ ಮಾರುಕಟ್ಟೆ ಪ್ರದೇಶ ಇರ್ಬೋದು ಅಥವಾ ಈ ಆಸ್ಪತ್ರೆಗಳಿರ್ಬೋದು, ಜೊತೆಗೆ ಬಸ್ ಸ್ಟಾಪ್ಗಳಿರ್ಬೋದು, ಇಲ್ಲೇನಾದ್ರೂ heart ರಿಲೇಟೆಡ್ ಬೇಕಾದಂತಹ ಉಪಕರಣಗಳನ್ನೇನಾದ್ರೂ ನಿಯೋಜನೆ ಮಾಡುವಂಥದ್ದು. ಜೊತೆಗೆ ಪ್ರಮುಖವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ
Okay, thank you, thank you Deepti. ನಿಮ್ಮೆಲ್ಲ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic Kannada, ನಾನು ನಾಗೇಂದ್ರ ಬಾಬು. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ. ಡಿ ಗ್ರೂಪ್ ನೌಕರ ಕುಮಾರ್ಗೆ heart attack ಸಂಭವಿಸಿರೋದು. ಚನ್ನರಾಯಪಟ್ಟಣದ ನುಗ್ಗೇಹಳ್ಳಿ ನಿವಾಸಿ ಆಗಿರುವಂತಹ ವ್ಯಕ್ತಿ ರಾತ್ರಿ ಮನೆಯಲ್ಲಿ ಮಲಗಿದ್ದಾಗ ಎದೆ ನೋವು ಕಾಣಿಸಿಕೊಂಡಿದೆ. ಎದೆ ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಕುಮಾರ್ ಚಿಕಿತ್ಸೆ ಫಲಿಸದೆ ಕೊನೆಯುಸಿರೆಳೆದಿದ್ದಾರೆ. ಹಾಸನದಲ್ಲಿ ಒಂದೇ ದಿನ ಹೃದಯಾಘಾತಕ್ಕೆ ನಾಲ್ವರು ಬಲಿಯಾಗಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ನಾಲ್ವರಿಗೆ heart attack ಆಗಿದೆ. ಪ್ರೊಫೆಸರ್ ಮುತ್ತಯ್ಯ, ಮಂಜುನಾಥ್, ಗೃಹಿಣಿ ಲೇಪಾಕ್ಷಿ, ಡಿ ಗ್ರೂಪ್ ನೌಕರ ಕುಮಾರ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ.